ನಮಸ್ಕಾರ ರೀ ಎಲ್ಲ ರೈತರಿಗೆ ನಮಸ್ಕಾರ, ಶುಭೋದಯ. ನಾನು ಹೊಸದಾಗಿ ಆರಂಭ goat farming ಪ್ರಾರಂಭಿಸೋರಿಗೆ ಒಂದು ಐದು ಟಿಪ್ಸನ್ನು ಕೊಡ್ತೀನಿ ಅಂತ ಹೇಳಿದ್ದೆ. ಫಸ್ಟ್ನೇದು ಮೊದಲನೇದಾಗಿ ಬಂದುಬಿಟ್ಟು ತಳಿಗಳ ಆಯ್ಕೆಯನ್ನು. ತಳಿಗಳ ಆಯ್ಕೆಯನ್ನು ಯಾವ ರೀತಿ ಮಾಡ್ಕೋಬೇಕಂದ್ರೆ, ನಿಮ್ಮ ಪ್ರದೇಶಕ್ಕೆ, ನಿಮ್ಮ ಪ್ರದೇಶ ಬಿಸಿಲು ಜಾಸ್ತಿ ಇದೆಯೋ ಇಲ್ಲ ತಂಪಿದೆಯೋ ನೋಡಿಕೊಂಡು ಆ ತಳಿಗಳನ್ನು ಆಯ್ಕೆ ಮಾಡಬೇಕಾಗತ್ತೆ. ಇಲ್ಲಿ ನಾವು ಬಂದುಬಿಟ್ಟು ಉಸ್ಮಾನಾಬಾದಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬೀಟಲ್ಲು ಶಿರೋಹಿ ನಡೆಯುತ್ತೆ. ನಾವು ಇನ್ನೂ ಜಾಸ್ತಿ ಮಾಡ್ಕೋಬೇಕು. ನಾನು ಎರಡು ಮೇಕೆಗಳಿಂದ ಆರಂಭ ಮಾಡಿದ್ದೀನಿ ನಾನು. ಅದನ್ನು ನೋಡಿಕೊಂಡು ಮುಂದೆ ಜಾಸ್ತಿ ಮಾಡ್ಬೇಕಂತ. ಈ ಥರ ಇದು ಇಲ್ಲೇ ಬ್ರೀಡ್ ಆಗಿದ್ದು ನಮ್ಮಲ್ಲೇ, ಅದು ಒಂದು ಮರಿ ಹಾಕಿದೆ ಈಗ. ಈ ಥರ ಇಲ್ಲೇ ನಾವು ಅಂದರೆ ಬಜೆಟ್ ಕಡಿಮೆ ಆಗುತ್ತೆ. ಈ ಥರ ಶೆಡ್ ಇದೆ ನೋಡಿ ನಮ್ಮದು. ಎರಡನೇದಾಗಿ ಶೆಡ್ ನಿರ್ಮಾಣ, ಗಾಳಿ ಬೆಳಕು ಚೆನ್ನಾಗಿರಬೇಕು. ಈ ಥರ ಹೊರಗಡೆ ಏರಿಯಾ ಇದು ಆಟೋಮೆಟಿಕ್ ಅವು ತಾನಾಗೆ ಹೊರಗೆ ಬರುತ್ತೆ, ತಾನಾಗೆ ಒಳಗೆ ಹೋಗುತ್ತೆ. ಇದು ಹೊರಗಡೆ ಏರಿಯಾ. ಸ್ವಲ್ಪ ಹೊರಗಡೆ ಬಿಟ್ಟರೆ ಡೇ ಟೈಮಲ್ಲಿ ಹೊರಗಡೆನೇ ಕಟ್ಬಿಡೋದು. ಒಳಗಡೆ ಜಾಸ್ತಿ ಒಳಗಡೆನೆ ಅಂದರೆ ಎಲ್ಲ ಗಲೀಜು ಮಾಡ್ಕೊಂಡ್ಬಿಡುತ್ತೆ. ಈ ಥರ ಹೊರಗಡೆ ಕಟ್ಟೋದ್ರಿಂದ ಮೇವು ಚೆನ್ನಾಗಿ ತಿನ್ನುತ್ತೆ, ಗ್ರೋತು ಚೆನ್ನಾಗಾಗುತ್ತೆ ಅಂತ. ಇನ್ನು ಇಲ್ಲೆಲ್ಲ ಬೆಡ್ ಹಾಕ್ಕೋಬೇಕು ನಾವು, ಇನ್ನೂ ಕೆಲಸ ಇದೆ. ಕಾಂಕ್ರೀಟ್ ಬೆಡ್ ಹಾಕ್ಕೊಂಡ್ರೆ ಸ್ವಲ್ಪ ಮಳೆ ನೀರು ನಿಲ್ಲೋದಿಲ್ಲ. ಈ ಥರ ಇನ್ನೂ ಜಾಸ್ತಿ ಆದಮೇಲೆ ಹಾಕೋಬೇಕಂತ ಬಿಟ್ಟಿದ್ದೀವಿ. ಈ ಥರ ಇಲ್ಲಿ ಇದನ್ನು ಮಾಡಿದ್ದು. ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗು ಮರಿಗಳು ಹಾಲು ಕುಡಿಯುತ್ತೆ ನೋಡಿ ಯಾವ ಥರ ಗ್ರೋತ್ ಇದೆ ಅಂತ. ಒಂದೂವರೆ ತಿಂಗಳು ಮರಿಗಳಿವು. ಇದು ಹೊರಗಡೆಯಿಂದ ಮೇಕೆ ತಂದಿರೋದು ಇದು. ನಾವು ಟೋಟಲಾಗಿ ಎರಡೇ ತಂದು ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೂ ಜಾಸ್ತಿ ಮಾಡ್ಕೋಬೇಕಂತ ಇಲ್ಲೇ ಬ್ರೀಡ್ ಮಾಡ್ಕೊಂಡು ಇದನ್ನು ಮಾಡ್ತೀವಿ. ಇನ್ನು ಮೂರನೇದಾಗಿ ಆಹಾರ, ಕಾಳುಗಳ ಬಗ್ಗೆ. ಇದು ಬಕೆಟು ಪೇಂಟ್ ಹೊಡೆದ ಬಕೆಟು ಉಳಿದಿದ್ರಲ್ಲೇ ಯೂಸ್ ಮಾಡ್ಕೊಂಡಿದ್ದೀನಿ. ಕಾಳುಗಳು ಬಂದುಬಿಟ್ಟು ಇದು ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ, ಆಮೇಲೆ ಜೋಳ, ಗೋಧಿ, ಅಕ್ಕಿ ಕೂಡಿಸಿ ಇದು ಮರಿಗಳಿಗೆ ಇರಲಿ ಅಂತ. ಇದು ಮೆಕ್ಕೆಜೋಳದ್ದು ಪೌಡ್ರು, ಆಮೇಲೆ ಇದು ಮೆಕ್ಕೆಜೋಳ ದೊಡ್ಡ ಆಡುಗಳಿಗೆ ನಡೆಯುತ್ತೆ, ಮೇಕೆಗಳಿಗೆ. ಇನ್ನು ನಾಲ್ಕನೇದು ಬಂದುಬಿಟ್ಟು ಮೆಡಿಷನ್ನು. ಇದು ಲಿವರ್ ಟಾನಿಕ್ ಅಂತ. ಇನ್ನು ಡಿಟೇಲಾಗಿ ಮೆಡಿಷನ್ ಬಗ್ಗೆ ಎಲ್ಲ ನಾನು ಹೇಳ್ತೀನಿ, ಇದು ಸುಮ್ಮನೆ ತೋರಿಸ್ತಾ ಇದ್ದೀನಿ. ಇದು ನಾನು ಬಂದುಬಿಟ್ಟು ಲಿವರ್ ಟಾನಿಕ್ ಹಾಕ್ತೀನಿ ಬೆಳಗ್ಗೆ. ಡೇ ಟೈಮಲ್ಲಿ ಒಂದು ಕಾಳಿಡೋಕ್ಕಿಂತ ಮುಂಚೆ ಹಾಕಿಬಿಡ್ತೀನಿ. ಅದು ತೂಕದ ಮೇಲೆ ಇರುತ್ತೆ, ಮೇಕೆಗಳು ಎಷ್ಟು ತೂಕ ಇದೆ ಅದ್ರ ಮೇಲೆ ನೋಡ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಇದು ಲಿವರ್ ಇದನ್ನಾಗಿ ಚೆನ್ನಾಗಿ ತಿನ್ನುತ್ತೆ, ಗ್ರೋತ್ ಆಗುತ್ತೆ ಅಂತ.
ನೋಡಿ ಯಾವ ಥರ ತಿಂತಿದೆ ಅಂತ. ಅಷ್ಟು ಟೇಸ್ಟ್ ಇದೆ, ಅದು ಕುಡಿಯುತ್ತೆ. ಒಂದು ರೂಢಿ ಆಗೋವರೆಗೂ ಸ್ವಲ್ಪ ಇದನ್ನಾಗುತ್ತೆ, ಆಮೇಲೆ ತಾನಾಗೆ ಬೇಕು ಅನ್ನತ್ತೆ. ನೋಡಿ ಈ ಥರ ಎಲ್ಲ ಮರಿಗಳಿಗೂ ಆಮೇಲೆ ಆಡುಗಳಿಗೂ ಟಾನಿಕ್ ಹಾಕೋದ್ರಿಂದ ಬೆಳವಣಿಗೆ ಚೆನ್ನಾಗಾಗುತ್ತೆ ಅಂತ. ಇನ್ನು ಫೀಡಿಂಗ್ ವಿಚಾರಕ್ಕೆ ಬಂದರೆ ಶೇಂಗಾ ಹಿಂಡಿ ಮತ್ತು ಕಾಳುಗಳನ್ನು ಕೂಡಿಸಿ ಮಾರ್ನಿಂಗ್ ಟೈಮ್ ಬೆಳಗ್ಗೆ ಏಳು ಗಂಟೆಗೆ ಇಟ್ಟರೆ ನಡೆಯುತ್ತೆ, ಅವು ತಿನ್ಕೊಂಡು ಆರಾಮಾಗಿ ಮಲ್ಕೋತವೆ. ನೋಡಿ ಯಾವ ರೀತಿ ಇದೆ ಅಂತ. ಇದು ನಮ್ಮ ಶೆಡ್ಡಲ್ಲಿ ಏನು ನಡೆದಿದೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಚೆನ್ನಾಗಿ ತಿನ್ನುತ್ತೆ, ಕಾಳುಗಳನ್ನು ಇಷ್ಟಪಟ್ಟು ತಿನ್ನುತ್ತೆ. ಶೇಂಗಾ ಹಿಂಡಿ ಆಗಲಿ ಕಾಳುಗಳನ್ನಾಗಲಿ ಇಷ್ಟಪಟ್ಟು ತಿಂತವೆ. ಆಮೇಲೆ ಟ್ವೆಂಟಿ ಫೋರ್ ಅವರ್ಸ್ ನೀರನ್ನು ಇಡಬೇಕಾಗುತ್ತೆ. ಆ ನೀರು ಅವಕ್ಕೆ ಯಾವಾಗ ಬೇಕು ಅವಾಗ ಕುಡಿಬೇಕು. ಇದು ಮರಿಗಳಿಗೆ ಮರಿಗಳಿಗೆ ಯಾವ ರೀತಿ ಕಾಳುಗಳನ್ನು ಇಡಬೇಕು, ಸೆಪ್ರೇಟಾಗಿ ಇಡಬೇಕು. ಆಡುಗಳ ಜೊತೆ ಇಟ್ಟರೆ, ಮೇಕೆಗಳ ಜೊತೆ ಇಟ್ಟರೆ ಅವು ತಿನ್ಕೊಡಲ್ಲ. ಈ ಥರ ಇಟ್ಟರೆ ಅವು ಸೆಪ್ರೇಟಾಗಿ ತಿನ್ನುತ್ತೆ. ಮತ್ತು ಮರಿಗಳನ್ನು ಸ್ವಲ್ಪ ಹೊರಗಡೆ ಬಿಟ್ಟರೆ ಗ್ರೋತ್ ಜಾಸ್ತಿ ಆಗುತ್ತೆ ಅಂತ, ಅಂದರೆ ಫ್ರೀಯಾಗಿ ಬಿಡಬೇಕು ಅದನ್ನು. ಈ ಥರ ನೋಡಿ, ಫ್ರೀಯಾಗಿ ಬಿಟ್ಟರೆ ಆಡಿಕೊಂಡು ಒನ್ ಅವರ್ ಟೂ ಅವರ್ ಆದರೂ ಬಿಡಬೇಕು ಹೊರಗಡೆ, ಸ್ವಲ್ಪ ಗ್ರೋತ್ ಆಗುತ್ತೆ ಅಂತ. ಇನ್ನು ಮೇವಿನ ವಿಚಾರಕ್ಕೆ ಬಂದರೆ ನಾವು ನೇಪಿಯರನ್ನು ಹಾಕ್ಕೊಂಡಿದ್ದೀವಿ. ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮೇವು. ಆಮೇಲೆ ಹಸಿ ಮೇವು, ಒಣ ಮೇವು ಅಂತ ಇರುತ್ತೆ. ನಾವು ನೇಪಿಯರ್ ಹಸಿ ಮೇವಿಗೆ ನೇಪಿಯರ್ ಯೂಸ್ ಮಾಡ್ಕೊಂಡಿದ್ದೀವಿ, ಚೆನ್ನಾಗಿದೆ ಅದು. ಸ್ವಲ್ಪ ಚಾಪ್ ಕಟ್ರಲ್ಲಿ ಕಟ್ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತವೆ. ನೀವು ಹೊಸದಾಗಿ ಆರಂಭ ಮಾಡೋರು ಮೇವಿನ ಬಗ್ಗೆ ತುಂಬ ಗಮನ ಕೊಡಬೇಕು. ಮೇವನ್ನು ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ಕೊಂಡ್ಮೇಲೆ ಮೇಕೆಗಳನ್ನು ಜಾಸ್ತಿ ಮಾಡಬೇಕು. ನೇಪಿಯರು, ಎರಡನೇದಾಗಿ ಸುಬಾಬುಲ, ಅದನ್ನು ಚೆನ್ನಾಗಿ ತಿಂತವೆ, ಅದನ್ನು ತೋರಿಸ್ತೀನಿ ಈಗ.
ಎರಡನೇ ಮೇವು ಸುಬಾಬುಲ. ಸುಬಾಬುಲನೂ ಚೆನ್ನಾಗಿ ತಿಂತವೆ, ಇಷ್ಟಪಟ್ಟು ತಿಂತವೆ ಅದನ್ನು ಕೂಡ. ಈ ಥರ ಬಿಟ್ಟರೆ ಅದು ಮರ ಆಗುತ್ತೆ, ದೊಡ್ಡ ಮರ ಆದರೆ ಸ್ವಲ್ಪ ಮೇವು ಜಾಸ್ತಿ ಬರುತ್ತೆ ಅಂತ. ಚಿಕ್ಕದಾಗಿದ್ದಾಗ ಕಟ್ ಮಾಡಿದ್ರೆ ಅದು ಅಲ್ಲೇ ಚಿಕ್ಕದಾಗೆ ಇರುತ್ತೆ. ಈ ಥರ ಮರ ಆದರೆ ಸ್ವಲ್ಪ ಮೇವು ಜಾಸ್ತಿ ಬರುತ್ತೆ ಅಂತ. ಸುಬಾಬುಲನೂ ಚೆನ್ನಾಗಿ ತಿಂತವೆ. ಈ ಥರ ಎಲ್ಲ ಮಾಡಿಕೊಂಡು ಆರಂಭ ಮಾಡಿದರೆ ಒಳ್ಳೇದನ್ನಿಸುತ್ತೆ, ಮೇವಿನ ಪರದಾಟ ಇರಲ್ಲ. ಇನ್ನು ಮೂರನೇದಾಗಿ ಇದು ಸುಬಾಬ ನುಗ್ಗೆ. ನುಗ್ಗೆನೂ ಚೆನ್ನಾಗಿ ತಿಂತವೆ, ಇದನ್ನು ಹಾಕ್ಕೊಂಡು ಬಿಡಬೇಕು. ಇಲ್ಲ ಸೈಡಲ್ಲಿ ಹಾಕ್ಕೊಂಡ್ರೂ ನಡೆಯುತ್ತೆ ಈ ಥರನ, ಸ್ವಲ್ಪ ಮರ ಟೈಪ್ ಆಗುತ್ತೆ, ಜಾಸ್ತಿ ಮೇವು ಬರುತ್ತೆ. ಸುಬಾಬುಲನೂ ಚೆನ್ನಾಗಿ ಇಷ್ಟಪಟ್ಟು ತಿಂತವೆ ನೋಡಿ. ನಾನು ಸ್ಟಾರ್ಟಿಂಗಲ್ಲಿ ಇಷ್ಟೇ ಮಾಡಿರೋದು, ಇಷ್ಟು ಮಾಡಿಕೊಂಡು ಇನ್ನೂ ಜಾಸ್ತಿ ಮಾಡಬೇಕು. ಸ್ವಲ್ಪ ಅನುಭವ ತೊಗೊಂಡು ಜಾಸ್ತಿ ಮಾಡೋದ್ರಿಂದ ಒಳ್ಳೇದನ್ನಿಸುತ್ತೆ. ಏನೇನು ಫೀಡಿಂಗ್ ಕೊಡಬೇಕು, ಏನೇನು ಮೇವು ತಿನ್ನುತ್ತೆ, ಯಾವ ಥರ ಇರುತ್ತೆ. ಎಷ್ಟೋ ಜನ ಒಂದೇ ಸಾರಿ ಮಾಡಿ ನೂರು ಇನ್ನೂರು ಮಾಡಿ ಐವತ್ತು ಮಾಡಿ ಎಲ್ಲ ಲಾಸ್ ಆದವರು ಇದ್ದಾರೆ. ಈ ಥರ ಮೇಲೆ ಕಟ್ಟೋದ್ರಿಂದ ಮರಿಗಳು ನೋಡಿ ಹಿಂಗೆ ಇದನ್ನು ಮಾಡ್ಕೊಂಡು ತಿಂತವೆ, ಗ್ರೋತ್ ಚೆನ್ನಾಗಾಗುತ್ತೆ ಅದ್ರದ್ದು, ಸ್ವಲ್ಪ ಹೈಟ್ ಆಗುತ್ತೆ. ಇದೇ ಥರ ವಿಡಿಯೋಗಳು ಬರ್ತಾ ಇರುತ್ತೆ ನೋಡಿ. ಇದು ಫಸ್ಟ್ನೇ ಮೊದಲನೇ ವಿಡಿಯೋದ ಅದರಿಂದ ಟೋಟಲಾಗಿ ಹೇಳಿದ್ದೀನಿ. ಇನ್ನು ಸಪ್ರೇಟ್ ಸಪ್ರೇಟು ತಳಿಗಳದ್ದು ಯಾವ ರೀತಿ ತೊಗೊಳ್ಬೇಕು, ಮೆಡಿಷನ್ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡಬೇಕು, ಕಾಳುಗಳು ಯಾವ ರೀತಿ ಹಾಕಬೇಕು ಅಂತ ನಾನು ಹೇಳ್ಕೊಡ್ತೀನಿ ಒಂದೊಂದಾಗಿ.